ಎಲ್ಲ ಟಗರಿನ ಪ್ರೇಮಿಗಳಿಗೂ ಹಾಗೂ ಟಗರು ಮಾಲಕರ ನಮಸ್ಕಾರನ. ಇವತ್ತು ನಡೆದಂತಹ ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕು ಬನ್ನಿಕೋಡ್ ಕಣದಾಗ ಬೈಕಿನ ಕಣದೊಳಗೆ ಯಾವ್ಯಾವ ಮರಿ ಎಷ್ಟನೇ ಸ್ಥಾನ ಪಡ್ಕೊಂಡು ಅಂತೇಳಿ ಕಿಶಿಂದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀರಣ್ಣ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡ್ರಿ ಅಂದ್ರೆ ಗೊತ್ತಾಗತ್ತೆ. ಹಂಗೆ ಯಾರಾದರೂ ಹೊಸಬ್ರಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಣ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡ್ರಣ, ನಿಮ್ಮ ತೆಕ್ಕಿರು ಒಟ್ಟು ಗ್ರೂಪಿಗೆ ಶೇರ್ ಮಾಡ್ರಣ, ಆದಷ್ಟು ಸಪೋರ್ಟ್ ಮಾಡಿರಿ ಅಣ್ಣ. ಇವತ್ತು ನಡೆದಂತಹ ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕು ಬನ್ನಿಕೋಡ್ ಕಣದಾಗ ಎಂಟಲ್ಲಿ ಬೈಕ್ ಇತ್ರಣ, ಟಿ ಸಿಕ್ಸ್ಟೀನ್ ಅಂತೇಳಿ ಕಿಶಿಂದ ಬೈಕಿನ ಕಣದಾಗ ಅಣ್ಣ ಪ್ರಥಮ ಸ್ಥಾನವಾಗಿ ಅಣ್ಣ ಇದು ತಿಂಡಿ ಮರಿ ನೋಡೋಣ, ಜಿ ದಾದಾಪುರ್ ಹನುಮ ಅಂತೇಳಿ ಕಿಶಿಂದ ಆಡ್ತತಿ. ಇವತ್ತಿ ಟೋಟಲ್ ಆಗಿ ಮೂರು ಬೈಕಿನ ಸರ್ದಾರ್ ನೋಡೋಣ. ತಿಂಡಿ ಮರಿನ ತಿಂಡಿ ಆಟ ಆಡೈತೆ ನೋಡೋಣ. ಯಾವುದೇ ಮರಿ ತಕ್ಕೊಂಡಿಲ್ಲ ಏನಿಲ್ಲಣ್ಣ, ಎಲ್ಲ ಮರಿ ಚಲೋ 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 ಮರಿಗಳಿಗೆ ಆಟ ಆಡ್ಕಿಶಿಂದ ಪ್ರಥಮ ಪ ಬಹುಮಾನ ಪಡ್ಕೊಂತ್ರಣ್ಣ ಬೈಕಿನ ಕಣದಾಗ. ಹಂಗಾರಣ್ಣ ದ್ವಿತೀಯ ಬಹುಮಾನವಾಗಿ ಕಿಲಾರಟ್ಟಿ ಮೌಳಿ ಅಣ್ಣ, ಇದು ಶ್ರೀ ಮಣ್ಣೀರೇಶ್ವರ ಕಿಲಾರಟ್ಟಿ ಬಲ್ಲಾ ಗ್ರೂಪಿನ ಮರಿ ಅನ್ನೋದು ಕಿಲಾರಟ್ಟಿದು ಸಾವ್ಕಾರ ಮರಿಗಳ್ರಿ ಅಣ್ಣ ಇವೆಲ್ಲ. ಅಣ್ಣ ಇದು ಇವತ್ತು ದ್ವಿತೀಯ ಸ್ಥಾನ ಆಗೈತೆ ನೋಡೋಣ. ಫಸ್ಟ್ ಪ್ರಥಮ ದ್ವಿತೀಯ ಸ್ಥಾನ ಆಡುವಾಗ ತಕ್ಕೊಂದಾರಣ ಮರಿ ಹೊಳ್ಳಿಲ್ಲ, ತಕ್ಕೊಂದಾರಣ ಮರಿ ಭಾರಿ ಆಟ ಆಡತ್ತನ, ಚೆನ್ನಾಗೈತೆ ಆಟ ಆಡತ್ತೆ, ಭಾರಿ ಚೆನ್ನಾಗಿ ಆಟ ಆಡ್ಕೇಶಿಂದ ದ್ವಿತೀಯ ಸ್ಥಾನ ಆಗೈತ್ರಣ್ಣ. ಇಲ್ಲಿಂದ ಬಾಗಲಕೋಟೆ ಭಾಗದಿಂದ ಅಲ್ಲಿಗೆ ಹೋಗಿ ಕಿಶಿಂದ ಕಣ ಮಾಡೋದಂದ್ರೆ ಹಗರಿಲ್ಲಣ್ಣ. ಇಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಮಾಡಿ ಕಣ ಮಾಡಿದ್ರೆ ಹಗರಿಲ್ಲಣ್ಣ. ಆದರೂ ತಿಂಡಿ ಆಟ ಆಡ್ಕೇಶಿಂದ ಸೆಕೆಂಡ್ ಆಗೈತಣ್ಣ. ಫಸ್ಟ್ ಸೆಕೆಂಡ್ಗೆ ಬೇ ಒಂದು ನಾಲ್ಕು ಕೊಡ್ತಾ ಬಿಟ್ಟು ತಕ್ಕೊಂದಾರಣ, ಮರಿ ಏನೋ ಪ್ರಾಬ್ಲಮ್ ಐತೆ ಅಂತೇಳಿ. ಹಂಗಣ್ಣ ತೃತೀಯ ಸ್ಥಾನವಾಗಿ ಅಣ್ಣ ಇದು ಮರಿ ತಿಂಡಿ ಮರಿ ನೋಡೋಣ. ಏಕ ದಾವಣಗೆರೆ ಭಾಗದಾಗ ಈ ಟಾಪ್ನಾಗಿರುವಂಥ ಮರಿ ನೋಡೋಣ. ಇದು ಅದ ಅಳಗವಾಡಿ ಜೀವ ಅಂತಾರೆ, ಜೂನಿಯರ್ ಜೀವ ಅಂತೇಳಿ ಆಡ್ತಿದ್ರಣ. ಇದು ಭಾರಿ ಆಟ ಆಡೈತೆ ನೋಡೋಣ. ಇವತ್ತು ಯಾಕೋ ಇವರು ತಕ್ಕೊಂದ್ರಣ, ಮರಿ ಹೊಳ್ಳಿಲ್ಲ, ತಕ್ಕೊಂಡಾರ ಇವರು. ತಕ್ಕೊಂಡು ಕಿಶಿನ ಮೂರು ನಂಬರ್ ಮಾಡ್ಕೊಂಡಾರಣ. ತಿಂಡಿ ಆಟ ಆಡೈತೆ ನೋಡೋಣ, ಮನಗಂಡ ಆಟ ಆಡಿ ಟಿ ಸಿಕ್ಸ್ಟೀನ್ ಬೈಕಿನ ಕಣದೊಳಗೆ ಮೂರು ನಂಬರ್ ಆಗೈತಣ. ಹಂಗೆ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಬೇರೆ ಯಾವ ಇವು ಮೂರು ಮರಿ ಒಳಗೆ ಯಾವುದಾದ್ರೂ ಮರಿ ಸಂಪೂರ್ಣ ಮಾಹಿತಿ ಬೇಕಾಗಿದ್ರಣ ಕಮೆಂಟ್ ಮುಖಾಂತರ ತಿಳಿಸ್ರಣ. ಈ ಮೂರು ಮರಿ ಬಗ್ಗೆ ಯಾವುದಾದ್ರೂ ಒಂದು ಮರಿದ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೇವಣ್ಣ. ಯಾವ ಮರಿ ಬೇಕು ಕಮೆಂಟ್ ಮಾಡಿ ತಿಳಿಸ್ರಣ. ಹಂಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡೋಣ.